ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾಕ್ಷಸಿಯರು ಸೀತೆಯನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದುದು ಎಂಬ 23ನೆಯ ಸರ್ಗಕ್ಕೆ ಸ್ವಾಗತ. ಇತ್ಯುಕ್ತ್ವಾ ಮೈಥಿಲೀಂ ರಾಜ ರಾವಣ ಶತ್ರುರಾವಣಃ ಸಂದಿಶ್ಯ ಚ ತತಃ ಸರ್ವ ರಾಕ್ಷಸೀರ್ ನಿರ್ಜಗಾಮಃ. ಶತ್ರುಗಳನ್ನು ಹಾ ಹಾ ಎಂದು ಕೂಗಿಕೊಳ್ಳುವಂತೆ ಮಾಡಲು ಸಮರ್ಥನಾಗಿದ್ದ ರಾವಣನು ಸೀತಾದೇವಿಗೆ ಹೀಗೆ ಹೇಳಿ ಅವಳನ್ನು ಬಹಳ ಬೇಗ ತನ್ನ ವಶಳಾಗುವಂತೆ ಮಾಡಬೇಕೆಂದು ಎಲ್ಲ ರಾಕ್ಷಸಿಯರಿಗೂ ಆಜ್ಞಾಪಿಸಿ ಅಶೋಕವನದಿಂದ ನಿರ್ಗಮಿಸಿದನು. ರಾಕ್ಷಸೇಂದ್ರನು ಅಂತಃಪುರಕ್ಕೆ ಹೊರಟು ಹೋದ ನಂತರ ಭಯಂಕರ ರೂಪಿಣಿಯರಾದ ರಾಕ್ಷಸಿಯರು ಸೀತೆಯ ಕಡೆಗೆ ವೇಗವಾಗಿ ಧಾವಿಸಿದರು. ಸೀತೆಯ ಬಳಿಗೆ ಬಂದು ಕ್ರೋಧಾಭಿಭೂತೆಯರಾಗಿ ಅತ್ಯಂತ ಕಠೋರವಾದ ಈ ಮಾತುಗಳನ್ನು ಹೇಳಿದರು. ಸೀತೆ, ಪುಲಸ್ತ್ಯವಂಶೀಯನಾದ ಮಹಾತ್ಮನಾದ ಶ್ರೇಷ್ಠನಾದ ದಶಕಂಠ ರಾವಣನಿಗೆ ಭಾರ್ಯೆಯಾಗುವುದನ್ನು ನೀನು ಒಂದು ದೊಡ್ಡ ಪುರಸ್ಕಾರವೆಂದೇಕೆ ಭಾವಿಸುತ್ತಿಲ್ಲ? ಇದು ನಿನ್ನ ಮೌಢ್ಯವೇ ಸರಿ. ರಾಕ್ಷಸಿಯರೆಲ್ಲರೂ ಒಟ್ಟಾಗಿ ಹೀಗೆ ಹೇಳಿದ ನಂತರ ಆ ರಾಕ್ಷಸಿಯರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತನಾಡತೊಡಗಿದರು. ಕ್ರೋಧದಿಂದ ಕೆಂಗಣ್ಣಳಾಗಿದ್ದ ಏಕಜಟ ಎಂಬ ರಾಕ್ಷಸಿಯು ಅಂಗೈಯಷ್ಟು ತೆಳುವಾದ ಹೊಟ್ಟೆಯುಳ್ಳವಳಾಗಿದ್ದ ಸೀತಾದೇವಿಯನ್ನು ಸಂಬೋಧಿಸಿ ಹೇಳಿದಳು. ಸೀತೆ, ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ ಮತ್ತು ಕ್ರತು ಎಂಬ 6 ಪ್ರಜಾಪತಿಗಳಲ್ಲಿ ನಾಲ್ಕನೆಯವನಾದ ಮತ್ತು ವಿಖ್ಯಾತನಾದ ಪುಲಸ್ತ್ಯನು ಬ್ರಹ್ಮ ಮಾನಸ ಪುತ್ರನು. ಪ್ರಜಾಪತಿಗಳ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿರುವ ಮಹಾ ತೇಜಸ್ವಿಯಾದ ವಿಶ್ರವಸನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿರುವ ಮಹರ್ಷಿಯು ಪುಲಸ್ತ್ಯ ಮಹರ್ಷಿಯ ಮಾನಸ ಪುತ್ರನು. ಆ ವಿಶ್ರವಸನ ಮಗನೇ ಶತ್ರು ರಾವಣನಾದ ಮಹಾಪರಾಕ್ರಮಿಯಾದ ರಾವಣೇಶ್ವರನು. ಅಂತಹ ಮಹಾನುಭಾವನಾದ ಮಹಾಪರಾಕ್ರಮಿಯಾದ ಸದ್ವಂಶ ಪ್ರಸೂತನಾದ ರಾವಣೇಶ್ವರನಿಗೆ ಭಾರ್ಯೆಯಾಗಲು ನೀನು ಯೋಗ್ಯಳಾಗಿರುವೆ. ಸುಂದರಾಂಗಿಯೇ, ನನ್ನ ಈ ಮಾತನ್ನು ನೀನು ಅನುಮೋದಿಸುವುದಿಲ್ಲವೇಕೆ? ಸೀತೆಯು ಉತ್ತರಿಸಲಿಲ್ಲ. ಬಳಿಕ ಬೆಕ್ಕಿನ ಕಣ್ಣಿನವಳಾದ ಹರಿಜಟ ಎಂಬರ ಹೆಸರಿನ ರಾಕ್ಷಸಿಯು ಕಣ್ಣುಗಳನ್ನರಳಿಸಿಕೊಂಡು ಕೋಪದಿಂದ ಹೇಳಿದಳು. ಸೀತಾದೇವಿ, ರಾವಣನು 33 ಪ್ರಮುಖ ದೇವತೆಗಳನ್ನು, ದೇವೇಂದ್ರನನ್ನು ತನ್ನ ಅತುಲ ಪರಾಕ್ರಮದಿಂದ ಜಯಿಸಿದ್ದಾನೆ. ಅಂತಹವನಿಗೆ ನೀನು ಭಾರ್ಯೆಯಾಗಲು ಖಂಡಿತವಾಗಿಯೂ ಯೋಗ್ಯಳಾಗಿರುವೆ. ವೀರ್ಯದಿಂದ ಕೊಬ್ಬಿರುವ ಶೂರನಾದ, ಯುದ್ಧಗಳಲ್ಲಿ ವಿಜಯಿಯಾಗದೆ ಯಾವಾಗಲೂ ಹಿಂದಿರುಗದಿರುವ ಮಹಾಬಲಿಷ್ಠನಾದ ಮಹಾವೀರ್ಯಯುಕ್ತನಾದ ರಾವಣನಿಗೆ ಭಾರ್ಯೆಯಾಗಲು ನೀನೇಕೆ ಅಪೇಕ್ಷಿಸುತ್ತಿಲ್ಲ? ಎಲ್ಲ ಶ್ರೇಷ್ಠ ನಾರಿಯರ ಮಧ್ಯದಲ್ಲಿ ಅತ್ಯಂತ ಪ್ರಿಯಳಾದ, ಎಲ್ಲರಿಂದಲೂ ಗೌರವಿಸಲ್ಪಡುತ್ತಿರುವ ಮಹಾಭಾಗ್ಯಶಾಲಿನಿಯಾದ ಮಂಡೋದರಿಯನ್ನು ಕೂಡ ಪರಿತ್ಯಜಿಸಿ ಮಹಾಬಲನಾದ ರಾವಣನು ನಿನ್ನನ್ನು ಅಪೇಕ್ಷಿಸಿದ್ದಾನೆ. ಆದುದರಿಂದ ಅವನಿಗೆ ಭಾರ್ಯೆಯಾಗುವುದು ನಿನಗೆ ಉಚಿತವಾಗಿದೆ.
ಸೀತೆಯು ಮೌನ ಧರಿಸಿ ಅವರು ಹೇಳುತ್ತಿದ್ದುದೆಲ್ಲವನ್ನೂ ಕೇಳುತ್ತಾ ಕುಳಿತಿದ್ದಳು. ವಿಕಟ ಎಂಬ ಹೆಸರಿನ ಮತ್ತೊಬ್ಬ ರಾಕ್ಷಸಿಯು ಸೀತೆಗೆ ಹೇಳತೊಡಗಿದಳು. ನಾಗ ಗಂಧರ್ವ ದಾನವರನ್ನು ಹಲವಾರು ಬಾರಿ ಪರಾಜಯಗೊಳಿಸಿರುವ ಭಯಂಕರ ಪರಾಕ್ರಮಿಯಾದ ಮಹಾಶೂರನಾದ ರಾವಣೇಶ್ವರನು ಪ್ರಣಯ ಭಿಕ್ಷೆಯನ್ನು ಬೇಡುತ್ತಾ ನಿನ್ನ ಬಳಿಗೆ ಬಂದನು. ನೀಚಳೆ, ಸರ್ವ ಸಮೃದ್ಧಿಯನ್ನು ಹೊಂದಿರುವ ಮಹಾತ್ಮನಾದ ರಾಕ್ಷಸೇಂದ್ರನಿಗೆ ಪತ್ನಿಯಾಗಲು ನೀನೇಕೆ ಬಯಸುತ್ತಿಲ್ಲ? ಬಳಿಕ ದುರ್ಮುಖಿ ಎಂಬ ಹೆಸರಿನ ರಾಕ್ಷಸಿಯು ಸೀತೆಗೆ ಉಪದೇಶಿಸತೊಡಗಿದಳು. ಯಸ್ಯ ಸೂರ್ಯೋ ನ ತಪತಿ ಭೀತೋ ಯಸ್ಯ ನ ಮಾರುತಃ ನವಾತಿ ಸ್ಮಯತಾಂಪಾಂಗಿ ಕಿಂ ತ್ವಂ ತಸ್ಯ ನ ತಿಷ್ಠಸಿ. ದೀರ್ಘವಾದ ಕಡೆಗಣ್ಣುಗಳುಳ್ಳವಳೇ, ಯಾವನ ಭಯದಿಂದ ಸೂರ್ಯನು ತಾಪವನ್ನೇ ಉಂಟು ಮಾಡುವುದಿಲ್ಲವೋ, ವಾಯುವು ವೇಗವಾಗಿ ಬೀಸುವುದೇ ಇಲ್ಲವೋ, ಅಂತಹ ಪ್ರತಾಪಶಾಲಿಯಾದ ರಾವಣನ ಅಧೀನದಲ್ಲಿರಲು ನೀನೇಕೆ ಒಪ್ಪುತ್ತಿಲ್ಲ? ಪುಷ್ಪವೃಷ್ಟಿಂಚ ತರವೋ ಮುಮುಚುರ್ಯಸ್ಯ ವೈ ಭಯಾತ್ ಶೈಲಾಶ್ಚ ಶುಭ್ರು ಪಾನೀಯಂ ಜಲದಾಶ್ಚ ಯದೇಚ್ಛತಿ. ಶೋಭನವಾದ ಹುಬ್ಬುಗಳುಳ್ಳವಳೆ, ವೃಕ್ಷಗಳು ಯಾವನ ಭಯದಿಂದ ಅವನಿಚ್ಛಿಸಿದಾಗ ಹೂಗಳ ಮಳೆಗರೆಯುವವೋ, ಪರ್ವತಗಳು ಮತ್ತು ಮೇಘಗಳು ಯಾವನು ಇಚ್ಛಿಸಿದಾಗಲೇ ನೀರನ್ನು ಸುರಿಸುವವೋ, ಅಂತಹ ರಾಕ್ಷಸ ಚಕ್ರವರ್ತಿಯಾದ ರಾವಣೇಶ್ವರನ ಭಾರ್ಯೆಯಾಗಲು ನೀನೇಕೆ ಮನಸ್ಸು ಮಾಡುತ್ತಿಲ್ಲ? ಭಾಮಿನಿಯೇ, ಮಂದಹಾಸಿನಿಯೇ, ಒಳ್ಳೆಯ ರೀತಿಯಲ್ಲಿ ಯಥಾವತ್ತಾಗಿ ಹೇಳುತ್ತಿರುವ ನಮ್ಮ ಮಾತನ್ನು ಒಳ್ಳೆಯ ಭಾವನೆಯಿಂದ ಪರಿಗ್ರಹಿಸು. ಹಾಗೇನಾದರೂ ನೀನು ನಮ್ಮ ಮಾತನ್ನು ಕೇಳದಿದ್ದರೆ ಖಂಡಿತವಾಗಿಯೂ ಉಳಿಯಲಾರೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ 23ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.